ಇಂತಹ ನಾಡಿನೊಳಗ ಧರ್ಮ ಕೇಂದ್ರಿತ ಶೋಷಣೆ, ಧರ್ಮ ಕೇಂದ್ರಿತ ದ್ವೇಷ ಮಾಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೇಕು ಅಂತ ಏನು ಕೆಲವರು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಅದು ಈ ಬಸವಣ್ಣನವರ ನಾಡಿನಲ್ಲಿ ಸಾಧ್ಯ ಆಗೋದಿಲ್ಲ. ಬಸವಣ್ಣನವರ ಹೋರಾಟ ಅದು ನೊಂದವರ ಪರವಾಗಿತ್ತು, ಶೋಷಿತರ ಪರವಾಗಿತ್ತು. ಕನ್ನಡ ನಾಡು ಇದು ಬಸವಣ್ಣನ ನಾಡು. ಹನ್ನೆರಡನೇ ಶತಮಾನದ ಅನುಭವ ಮಂಟಪದೊಳಗ ಸರ್ವ ಜನಾಂಗದ ಜನ ಬಂದು ಸಮಾವೇಶಗೊಂಡಿದ್ರು. ಅಷ್ಟೇ ಏಕೆ, ಅಫ್ಘಾನಿಸ್ತಾನದ ಸೂಫಿ ಸಂತ ಮರುಳಶಂಕರ ದೇವರು ಅಂತ ತಿಳ್ಕೊಂಡು ಇಲ್ಲಿ ಬಂದು ಶರಣರಾಗಿ ತಮ್ಮ ಕರ್ತವ್ಯವನ್ನ ಮಾಡ್ ಮಾಡಿದ್ರು. ಹೀಗೆ ಇವತ್ತು ಕನ್ನಡ ನಾಡಿನೊಳಗ ಯಾವುದೇ ರೀತಿಯ ಕೋಮು ದ್ವೇಷ ಅಂತಕ್ಕಂಥದ್ದು ನಡಿಬಾರದು. ಇದು ಸರ್ವ ಜನಾಂಗವನ್ನ ಪ್ರೀತಿಸುವಂತಹ ಬಸವಣ್ಣನವರು ಹುಟ್ಟಿದಂತ ನಾಡಿನೊಳಗ ನಾವು ಇರ್ತಕ್ಕಂಥವ್ರು. ನಾವು ಇವತ್ತು ಹಿಂದೂ, ಮುಸ್ಲಿಂ, ಜೈನ, ಬೌದ್ಧ, ಸಿಖ್ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ ರೀತಿಯೊಳಗ ಬದುಕಬೇಕಾಗಿರ್ತಕ್ಕಂಥವ್ರು. ಹೇಗೆ ಒಂದು ಸುಂದರವಾದ ವಿಭಿನ್ನ ವರ್ಣದ ಹೂವುಗಳಿಂದ ಕೂಡಿದಂತಹ ಒಂದು ತೋಟ ಅತ್ಯಂತ ಸುಂದರವಾಗಿ ಕಾಣುತ್ತದೆಯೋ ಹಾಗೇನೆ ವಿಭಿನ್ನ ಧರ್ಮಗಳ ಜನ ಸೇರಿ ಬದುಕಿದಾಗ ಈ ನಾಡು ಸುಂದರವಾಗಿ ಕಾಣ್ತದೆ. ಇಲ್ಲಿ ಮುಸ್ಲಿಂ ದ್ವೇಷ ಮಾಡೋದು, ಮತ್ತೊಬ್ಬರನ್ನ ವೈಭವೀಕರಣ ಮಾಡೋದು, ಅಥವಾ ಮತ್ತೊಂದು ಜನಾಂಗದ ಬಗ್ಗೆ ದ್ವೇಷ ಮಾಡೋದು, ಈ ಈ ಇಂಥ ಆಟಗಳು ಈ ನಾಡಿನೊಳಗೆ ನಡೆಯೋದಿಲ್ಲ. ಯಾಕಂತಂದ್ರೆ ಇದು ಗುರು ಬಸವಣ್ಣನವರು ಹುಟ್ಟಿದಂತ ನಾಡು. ಎಲ್ಲರನ್ನೂ ಪ್ರೀತಿಸುವಂತಹ ಇವ ನಮ್ಮವ ಸಂತ ಇಬ್ರಾಹಿಂ ಸುತಾರ್ ಅವರು, ಆ ಶಿಶುನಾಳ ಶರೀಫರು ಶಿಶುನಾಳ ಶರೀಫರು ಇವರೆಲ್ಲರೂ ಕೂಡ ನಾವಿವತ್ತು ನೋಡ್ತಾ ಇದ್ದೀವಿ. ಶಿರಹಟ್ಟಿ ಫಕೀರೇಶ್ವರರು, ಆ ಹೇಗೆ ಹಿಂದೂ ಮುಸ್ಲಿಂ ಸಮಾನತೆ ಅದು ಕನ್ನಡ ನಾಡಿನ ಉಸಿರಾಗಿರ್ತದ. ಇಂತಹ ನಾಡಿನೊಳಗ ಧರ್ಮ ಕೇಂದ್ರಿತ ಶೋಷಣೆ, ಧರ್ಮ ಕೇಂದ್ರಿತ ದ್ವೇಷ ಮಾಡಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೇಕು ಅಂತ ಏನು ಕೆಲವರು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಅದು ಈ ಬಸವಣ್ಣನವರ ನಾಡಿನಲ್ಲಿ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಈ ನಾಡಿನ ಜನ ಪ್ರಜ್ಞಾವಂತರು, ಇವ ನಮ್ಮವ ಅಂತ ಎಲ್ಲರನ್ನೂ ಪ್ರೀತಿಸುವವರು. ಇಲ್ಲಿ ರಾಮ ರಹೀಂ ಒಂದೇ. ಹೇಗೆ ಆ ಗುರುಗೋವಿಂದ ಭಟ್ರು ಹೇಗೆ ಶರೀಫ್ ಸಾಹೇಬರಿಗೆ ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿದ್ರು, ಹೇಗೆ ಸಿರಹಟ್ಟಿ ಮಠದೊಳಗ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಇದೆಯೋ, ಈ ನಾಡು ಪ್ರತಿಯೊಂದು ಊರಿನೊಳಗೂ ಕೂಡ ಇವತ್ತು ನಾಡಿನೊಳಗ ಭಾವೈಕ್ಯತೆ ಈ ನಾಡಿನ ಉಸಿರು. ಕಾರಣ ಇದು ಬಸವಣ್ಣನ ನಾಡು. ಅದಕ್ಕಾಗಿ ಇದೇ ಸತ್ಪರಂಪರೆ ಮುಂದುವರಿಬೇಕು. ಈ ನಾಡಿನೊಳಗ ದ್ವೇಷ ರಾಜಕಾರಣ, ದ್ವೇಷದ ದೇಶವನ್ನ ಮಾಡಿ ಯುವಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕಾರ್ಯ ಮಾಡತಕ್ಕಂಥವರಿಗೆ, ನಮ್ಮ ನಾಡಿನ ಯುವಜನರಿಗೆ ನಾ ಕೇಳ್ಕೊಳ್ಳೋದು, ನೀವು ಶಿಕ್ಷಣವನ್ನು ಪಡಿಬೇಕು, ಒಂದು ಉನ್ನತವಾದ ಸ್ಥಾನಮಾನಗಳನ್ನು ಹೊಂದಬೇಕು, ಒಬ್ಬ ವಿಜ್ಞಾನಿಯಾಗಿ, ಒಬ್ಬ ಉತ್ತಮ ನ್ಯಾಯಾಧೀಶರಾಗಿ, ಒಬ್ಬ ಉತ್ತಮ ನ್ಯಾಯವಾದಿಯಾಗ್ರಿ, ಒಬ್ಬ ಉತ್ತಮ ವೈದ್ಯರಾಗಿ ಕುಟುಂಬಕ್ಕೆ, ತಂದೆ ತಾಯಿಗಳಿಗೆ ಸೇವೆ ಸಲ್ಲಿಸಬೇಕೇ ಹೊರತು ಚಿಕ್ಕ ವಯಸ್ಸಿನಲ್ಲಿಯೇ ಕೋಮು ದ್ವೇಷವನ್ನ ತಲೆಯಲ್ಲಿ ಏರಿಸಿಕೊಂಡು ಅದ ಹಾದಿ ತಪ್ಪಬಾರದು. ಇದಕ್ಕೆಲ್ಲ ಪರಿಹಾರ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳುವಂತಹ ಬಸವಣ್ಣನವರ ವಚನವೇ ಇದಕ್ಕೆಲ್ಲ ಔಷಧ. ನಾವೆಲ್ಲ ಯುವಕರು ಬಸವ ಪಥದಲ್ಲಿ ಸಾಗಿ ಕಾಯಕ ಜೀವಿಗಳಾಗಿ ಕನ್ನಡ ನಾಡನ್ನ ವಿಶ್ವದೆತ್ತರಕ್ಕೆ, ಈ ಕನ್ನಡಮ್ಮನ ಕೀರ್ತಿಯನ್ನ ವಿಶ್ವದೆತ್ತರಕ್ಕೆ ಮೂಡಿಸುವ ದಿಶೆಯೊಳಗ ನಾವೆಲ್ಲ ಯುವಕರು ಸಂಕಲ್ಪ ಮಾಡಬೇಕು. ಅದಕ್ಕೆ ಈ ಬಸವ ಸಂಸ್ಕೃತಿ ಅಭಿಯಾನ ಅದ ಆ ಸಂಕಲ್ಪದ ಸುದಿನವಾಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಗುರು ಬಸವಣ್ಣನವರ ಭಾವಚಿತ್ರವನ್ನ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯ ಮಾಡತಕ್ಕಂತ ಒಂದು ಮಹತ್ವದ ಆದೇಶವನ್ನ ಎರಡ್ ಸಾವಿರದ ಆ ಅವರು ಈ ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ ಮಾಡಿದ್ರು. ಮಾತ್ರವಲ್ಲ, ಎಲ್ಲಕ್ಕಿಂತ ಮುಖ್ಯ ಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರೋದು. ಬಸವ ಕಲ್ಯಾಣದಲ್ಲಿ ಗುರು ಬಸವಣ್ಣನವರ ಸ್ಮಾರಕವನ್ನ ನಿರ್ಮಾಣ ಮಾಡೋದಕ್ಕಾಗಿ, ಅನುಭವ ಮಂಟಪದ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡೋದಕ್ಕಾಗಿ ಆರ್ನೂರು ಕೋಟಿಗಳಿಗಿಂತಲೂ ಹೆಚ್ಚು ಅನುದಾನವನ್ನ ಅವರು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇವೆಲ್ಲ ಅವರಲ್ಲಿರ್ತಕ್ಕಂಥ, ಯಾಕೆ ಸಿದ್ದರಾಮಯ್ಯನವರು ಅಷ್ಟೊಂದು ಆ ಬಸವಪರ ಚಿಂತನೆಗಳನ್ನು ಹೊಂದಿದ್ದಾರೆ ಅಂದ್ರೆ, ಅವರು ಮೂಲತಃ ಒಬ್ಬ ಅಧ್ಯಯನಶೀಲರು, ಅವರೊಬ್ಬ ಸಮಾಜವಾದಿ, ಅವರು ಲೋಹಿಯಾ ಮತ್ತು ಆ ಒಂದು ರೈತಪರ ಹೋರಾಟಗಳಿಂದ ಮುಂದೆ ಬಂದಂಥವ್ರು. ಅವರು ಜನಮುಖಿ ಹೋರಾಟದ ಮೂಲಕ, ರೈತಪರ ಹೋರಾಟದ ಮುಖಾಂತರ, ಸಮಾನತೆಯ ಹೋರಾಟದ ಮುಖಾಂತರ, ಶೋಷಿತ ವರ್ಗಗಳಿಗೆ ಧ್ವನಿಯಾಗುವಂತಹ ಪ್ರಯತ್ನದ ಮುಖಾಂತರ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಹುದ್ದೆಯನ್ನ ಏರಿದಂಥವ್ರು. ಯಾರಲ್ಲಿಗೆ ಯಾರಲ್ಲಿ ಹೋರಾಟದ ಮನೋಭಾವ ಇರ್ತದೆ, ಯಾರಿಗೆ ಶೋಷಿತರ ಬಡವರ ಪರ ಕಾಳಜಿ ಇರ್ತದೆ, ಅವರು ಸಹಜವಾಗಿ ಬಸವಣ್ಣನವರನ್ನ ಮೆಚ್ಚಿಕೊಳ್ತಾರೆ. ಯಾಕಂತಂದ್ರೆ ಬಸವಣ್ಣನವರ ಹೋರಾಟ ಅದು ನೊಂದವರ ಪರವಾಗಿತ್ತು, ಶೋಷಿತರ ಪರವಾಗಿತ್ತು. ಯಾರನ್ನ ಶುದ್ರ ಮುಂಡೆದೆ ನಡೆಯಾಚೆ ಅಂತ ಅನ್ನಿಸಿಕೊಂಡಿದ್ರು ಕೆಲವು ವರ್ಗ, ಅವರ ಬಳಿಗೆ ಹೋಗಿ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಕರೆಯುವಂತಹ ಒಂದು ಪ್ರಕ್ರಿಯೆ ಏನಿತ್ತಲ್ಲ ಹನ್ನೆರಡನೇ ಶತಮಾನದಲ್ಲಿ, ಅದು ಆ ಕಾಲಕ್ಕೆ ಸುಲಭದ ಮಾತಾಗಿರ್ಲಿಲ್ಲ. ಈ ಹಿನ್ನೆಲೆಯೊಳಗ ಗುರು ಬಸವಣ್ಣನವರು ಕನ್ನಡ ನಾಡಿನ ಆದರ್ಶ ಆಗ್ತಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಮಾತ್ರವಲ್ಲ, ಅವರು ಜಾಗತಿಕ ಮಟ್ಟದ ಸಾಂಸ್ಕೃತಿಕ ನಾಯಕ ಆಗ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.